ಈ ಲೋಕದಲ್ಲಿ ಯಾರು ನನ್ನ ಪಕ್ಷವಾಗಿರುವುದಿಲ್ಲ. ನಾನು ಸೋಲುವಾಗ, ನನಗೆ ಅವಮಾನಗಳೆದುರಾದಾಗ ನಮ್ಮ ಪಕ್ಷವಾಗಿರುವಂಥದ್ದು ದೇವರೇ. ಗಮನಿಸಿರಿ ಪ್ರಿಯರೇ, ಮೋಶೆಯನ್ನು ದೇವರ ಆರಿಸಿಕೊಂಡಾಗ, ಮೋಶೆ ದೇವರ ಮಾತು ಹೋಗ್ಬಿಟ್ಟು ದೇವರ ಕೆಲಸವನ್ನು ಮಾಡುವಾಗ ಯಾರ ಜೊತೆ ಇದ್ರು? ದೇವರ ಜೊತೆ ಇದ್ರು. ಅಲ್ಲಿ ಇಸ್ರಾಯೇಲ್ ಪ್ರಜೆಗಳೆಲ್ಲರೂ ಮೋಶೆಗೆ ಎದುರಾಗಿ ತಿರುಗಿದ್ರು. ಮೋಶೆ ಕೆಟ್ಟದೇನು ಮಾಡ್ಲಿಲ್ಲ, ತನ್ನ ಜನಗಳಿಗೋಸ್ಕರವಾಗಿ ಆತನೊಂದು ಒಳ್ಳೆ ಉದ್ದೇಶದಿಂದಿದ್ದ. ಆದ್ರೂ ಕೂಡ ಜನಗಳು ವ್ಯತಿರೇಕವಾಗಿ ತಿರುಗಿದ್ರು. ದೇವರು ದೊಡ್ಡವನಲ್ವಾ, ಮೋಶೆನ ಕೈ ಬಿಡ್ಲಿಲ್ಲ. ನಾವು ನೋಡ್ತಾ ಇದ್ದೇವೆ ನೋಡಿ. ಅಲ್ಲಿ ಮೋಶೆ ಕೂಡ ಎಲ್ಲರಿಗೋಸ್ಕರವಾಗಿ ದೇವರನ್ನ ಕೇಳ್ತಾನೆ. ಅದಕ್ಕೆ ನೋಡಿ, ಮೋಶೆ ಇನ್ನೊಂದು ಮಾತು ಹೇಳ್ತಾನೆ, ನೀನು ಜನರ ಪಾಪಗಳನ್ನ ಕ್ಷಮಿಸಿಲ್ಲ ಅಂತಂದ್ರೆ ನನ್ನ ಹೆಸರನ್ನ ಜೀವಬಾಧ್ಯರ ಪಟ್ಟಿಯಿಂದ ತೆಗೆದು ಬಿಡು ಅಂತಕ್ಕಂಥದ್ದು. ನೋಡಿ, ಎಷ್ಟೊಂದು ಆಸೆ ಇದೆ ಜನಗಳು ರಕ್ಷಣೆ ಹೊಂದಬೇಕಂತಕ್ಕಂಥದ್ದು. ಅಂತ ಒಂದು ತೀರ್ಮಾನ ಇವತ್ತು ನಮಗೂ ಇರಬೇಕು. ಯೆರೆಮೀಯನು ಕೂಡ ಆ ಒಂದು ಅಷ್ಟೊಂದು ಆಸಕ್ತಿಯಿಂದ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾನೆ. ಆವಾಗ ದೇವರು ಹೇಳ್ತಾನೆ ಯೆರೆಮೀಯನಿಗೆ, ನೀನು ಜನಗಳಿಗೋಸ್ಕರವಾಗಿ ಪ್ರಾರ್ಥನೆ ಮಾಡಬೇಡ ಅಂತ. ಆದ್ರೂ ಕೂಡ ಯೆರೆಮೀಯನ್ ಏನ್ ಮಾಡ್ತಾನೆ, ಪ್ರಾರ್ಥನೆ ಮಾಡ್ತಾರೆ, ಅವನ್ನ ಕ್ಷಮಿಸಬೇಕಂತ ಒಂದು ಮಧ್ಯಸ್ಥಿಕೆ ಸ್ಥಾನವನ್ನ ವಹಿಸಿಕೊಳ್ಳುವಂಥದ್ದು ನಾವು ನೋಡ್ತೇವೆ. ಅಂದ್ರೆ ಇಂಟರ್ಸೀಡಿಂಗ್ ಫಾರ್ ಅದರ್ಸ್. ಅಲ್ಲಿ ಮೋಶೆ ಕೂಡ ಇಸ್ರಾಯೇಲರಿಗೋಸ್ಕರವಾಗಿ ದೇವರನ್ನ ಕೇಳಿ, ಗೋಳಾಟದ ಪ್ರವಾದಿ ಅಂತ, weeping prophet Jeremiah known as.
ಬೇಕು ಅದಕ್ಕೆ
ಆ ಜನಗಳನ್ನ ದೇವರು ಕ್ಷಮಿಸಬೇಕಂತ ಜನಗಳಿಗೋಸ್ಕರ ಪ್ರೇಯರ್ ಮಾಡ್ತಾನೆ ಇರ್ತಾರೆ. ಅಂದ್ರೆ ಅಷ್ಟೊಂದು ಭಾರ ಆಸಕ್ತಿ, ಅದರ ರೆಸ್ಪಾನ್ಸಿಬಿಲಿಟಿ ತೆಗೆದುಕೊಳ್ಳುವಂಥದ್ರಲ್ಲಿದೆ. ಹಾಗೆ ನಮ್ಮ ಲೈಫಲ್ಲಿ ಇದೇನಾ ನಾವು ಗ್ರಹಿಸ್ಬೇಕು. ಯೇಸು ಸ್ವಾಮಿ ಕೂಡ ನೋಡ್ತೇವೆ ನೋಡಿ, ಯೇಸು ಸ್ವಾಮಿ ಕಲ್ವಾರಿ ಶಿಲುಬೆಯಲ್ಲಿ ಇದ್ದಾಗ ಯೇಸು ಸ್ವಾಮಿ ಜನಗಳಿಗೋಸ್ಕರವಾಗಿ ಪ್ರಾರ್ಥನೆ ಮಾಡ್ತಾರೆ. ಗೆತ್ಸೆಮನೆ ತೋಟದಲ್ಲಿ ಆತನು ಭಾರವಾಗಿ ಪ್ರಾರ್ಥನೆ ಮಾಡ್ತಾರೆ.
ಇಂಟರ್ಸೀಡಿಂಗ್
ಸೀಡಿಂಗ್ ಅನ್ನುವಂಥದ್ದು ಬಹಳ ಇಂಪಾರ್ಟೆಂಟ್, ಇನ್ನೊಬ್ಬರಿಗೋಸ್ಕರವಾಗಿ ಪ್ರಾರ್ಥನೆ ಮಾಡುವಂಥದ್ದು. ಎಸ್ತೇರಳು ಕೂಡ ಆ ಉಪವಾಸ ಮಾಡ್ತಾರೆ 3 ದಿನಗಳು ಕೂಡ ಆಕೆ ಸೇವಕರ ಜೊತೆ. ಯಾಕೆ ಗೊತ್ತಾ? ಆ ಅಮ್ಮ ಜನಗಳು, ಯಹೂದ ಜನಗಳು ನಾಶವಾಗಬಾರ್ದಂತ. ನೋಡಿ, ಇಂಟರ್ಸೀಡಿಂಗ್, ಬೇರೆಯವರು ಚೆನ್ನಾಗಿರ್ಬೇಕಂತಕ್ಕಂಥದ್ದು. ನಾವು ಯಾವಾಗ ಚೆನ್ನಾಗಿರ್ತೀವಿ? ಬೇರೆಯವರು ಚೆನ್ನಾಗಿರ್ಬೇಕಂತ ಆಸೆ ಪಟ್ಟಾಗ. ನಮ್ಮ ಲೈಫ್ ಕೂಡ ಆಶೀರ್ವಾದವಾಗಿರ್ಬೇಕಂತ ದೇವರು ಅಂದ್ಕೊಂಡಿರ್ತಾರೆ. ಯಾವಾಗ ಇನ್ನೊಬ್ರು ಒಳಿತು ಬಯಸ್ಬೇಕು ನಾವು. Well wishers, Christians known as well wishers. ನಾವು ಇನ್ನೊಬ್ರಿಗೆ ಒಳ್ಳೇದನ್ನು ಮಾಡುವಂತವ್ರು. ಇವತ್ತು ನಾನ್ ಚೆನ್ನಾಗಿ ದೇವ್ರು ನನ್ನ ಬದುಕು ಮಾಡ್ತಾನೆ, ಯಾಕಂದ್ರೆ ಇನ್ನೊಬ್ರು ಬದುಕು ಚೆನ್ನಾಗಿರ್ಬೇಕಂತ ಆಸೆ ಪಡ್ತೀವಿ. ನೋಡಿ, ಸೌಲನ ಮಗ ಯೋನಾಥನ್, ಸೌಲನು ಕೆಟ್ಟದನ್ನ ಬಯಸಿದನು ಏನ್ರಿ ದಾವೀದನಿಗೆ. ಆದ್ರೆ ದಾವೀದನ್ ಯೋನಾಥನಿಗೆ ಒಳ್ಳೇದನ್ನ ಬಯಸಿದನು, ಒಳ್ಳೇದನ್ನೇ ಮಾಡ್ತಾನೆ. ಕೊಲೆ ಮಾಡ್ಬೇಕಂತ ಆಸೆ ಪಡ್ತಾನೆ ಸೌಲನು, ಆದ್ರೆ ದಾವೀದನು ಯೋನಾಥನಿಗೆ, ಯೋನಾಥನ ಮಗನಿಗೂ ಕೂಡ ಒಳ್ಳೇದನ್ನೇ ಮಾಡುವಂಥದ್ದು ನೋಡ್ತೇವೆ.
ಹೆಂಗಿದ್ರು ಅವರು?
ಅವರಿಬ್ಬರು ಅಷ್ಟೊಂದು ಒಳ್ಳೆ ಸ್ನೇಹಿತರು, ಅವರಿಬ್ಬರ ಪ್ರಾಣ ಒಂದಾಗಿತ್ತು ಅಂತ ಸತ್ಯವೇದದಲ್ಲಿ ಹೇಳ್ತದೆ.
ಯಾಕಂದ್ರೆ
ನೋಡಿ, ಹೆಂಗೆ ಪ್ರೀತಿ ಇತ್ತು, ಹೆಂಗೆ ಆಪ್ಯಾಯತೆಗಳಿತ್ತು. ಸೊ ನಾವ್ ಇನ್ನೊಬ್ಬರಿಗೆ ಒಳ್ಳೇದು ಮಾಡ್ಬೇಕು. We have to intercede for others. ಇನ್ನೊಬ್ಬರು ಒಳ್ಳೇದು ಬಯಸುವಂತ. ಇವತ್ತು ನಾವುಗಳು ನಮ್ಮ ಸಭೆಯಲ್ಲಿ ಆಗಿರ್ಲಿ, ನನ್ನ ಕುಟುಂಬದಲ್ಲಾಗಿರ್ಲಿ, ಒಳ್ಳೇದನ್ನ ಬಯಸುವಂತ ನಾವು ಇರೋದಿಲ್ಲ. ನಮ್ಮ ಸಭೆಯವರಲ್ಲಿ ನಮಗೆ ಸಹೋದರ ಸಹೋದರಿ ಅಂದ್ರೆ ಆಗೋದಿಲ್ಲ. ನಾನ್ ಚೆನ್ನಾಗಿರ್ಬೇಕು, ನಾನೇ ಚೆನ್ನಾಗಿರ್ಬೇಕಂತ ಯೋಚನೆ ಮಾಡ್ತಿರ್ತೀವಿ. ನನ್ನ ಗಂಡ, ನನ್ನ ಹೆಂಡತಿನೇ ಚೆನ್ನಾಗಿರ್ಬೇಕು, ಮಕ್ಕಳು ಚೆನ್ನಾಗಿರ್ಬೇಕು, ಪಕ್ಕದವ್ರು ಹಾಳಾಗ್ಬೇಕಂತ ಆಸೆ ಪಡುವಂತ ಜನಗಳು ಬಹಳ ಆಗಿದ್ದಾರೆ. ಯಾಕೆ? ಇನ್ನೊಬ್ಬರು ಮೇಲೆ ಬಂದು ಉದ್ಧಾರವಾದ್ರೆ ಸಹಿಸಿಕೊಳ್ಳುವಂತ ಜಲಸ್ ಸ್ಪಿರಿಟ್ ಇದೆ. ಒಂದು ಜಲಸ್ ಅಲ್ವಾ, ಅಸಹ್ಯ ಅಸೂಯೆ ಪಡುವಂತ ಕ್ರೈಸ್ತರು ತಯಾರಾಗಿದ್ದಾರೆ. ಸ್ವಂತ ಮನೆಯಲ್ಲೂ ಹಾಗೇನೆ ಸಹೋದರ ಸಹೋದರಿಯರು ಒಂದು ಪ್ರೀತಿ ಬಾಂಧವ್ಯಗಳಿಲ್ಲ, ಅಣ್ಣ ತಮ್ಮರ ಮಧ್ಯೆ ಪ್ರೀತಿ ಬಾಂಧವ್ಯಗಳಿಲ್ಲ, ಹಾಗೆ ಕುಟುಂಬಸ್ಥರಲ್ಲಿ ಮೊದಲಿನ ತರ ಒಂದು ಆಪ್ಯಾಯತೆಗಳಿಲ್ಲ. ನಾವು ಯಾರು? ದೇವರ ಮಕ್ಕಳಾಗಿದ್ದೀವಿ. ಇನ್ನೊಬ್ರು ಚೆನ್ನಾಗಿರ್ಬೇಕು, ನನ್ನವರಿಗೆ ನಾವು ನನ್ನಿಂದ ಸಹಾಯವಾಗಬೇಕಾದ್ರೆ ತಲುಪಿಸೋಣ. ಇನ್ನೊಬ್ರು ಚೆನ್ನಾಗಿರ್ಬೇಕು, ಇನ್ನೊಬ್ರಿಗೆ ಒಳ್ಳೇದಾಗ್ಬೇಕು ಅನ್ನುವಂಥದ್ದು ವಾಕ್ಯದಲ್ಲಿರುವಂತ ಒಂದು ವಿಶೇಷವಾದಂತಹ ಆಲೋಚನೆ. ಅದು ನಾವು ಅನೇಕರ ಮರ್ತು ಹೋಗ್ತಾ ಇದೆ. ಮರ್ತೋಗೋದು ಬೇಡ, ಯಾಕಂದ್ರೆ ದೇವರು ನಮ್ಮನ್ನ ಮೇಲೆ ತೆಗೆದುಕೊಂಡು ಬಂದಿದ್ದಾರೆ. ಸೊ ದೇವರು ನಮಗೋಸ್ಕರ ಇಂಟರ್ಸೀಡ್ ಮಾಡುವಂಥದ್ದು ಬಹಳ ಇಂಪಾರ್ಟೆಂಟ್. ಎಷ್ಟಕ್ಕೆ ಮುಗಿದೋಗಿಲ್ಲ. ಯೇಸು ಸ್ವಾಮಿ ಲೋಕದಲ್ಲಿ ಸತ್ತು ಮೂರನೇ ದಿನದಲ್ಲೆದ್ದು ಪರಲೋಕಕ್ಕೆ ಹೇರು ಹೋಗಿ ತಂದೆ ಬಲಪಾರ್ಶ್ವದಲ್ಲಿದ್ದುಕೊಂಡು ನಮಗೋಸ್ಕರ ವಿಜ್ಞಾಪನೆ ತಿರುಗಿ ಮಾಡ್ತಾನೆ. ನೋಡಿ ಗಮನಿಸಿರಿ, ಅಲ್ಲಿ ಕೂಡ ಇಂಟರ್ಸೀಡ್ ಮಾಡ್ತಾ ಇದ್ದಾನೆ ಯೇಸು ಸ್ವಾಮಿ ನಮಗೋಸ್ಕರವಾಗಿ. ನಾವು ಹೆಂಗೆ ಬದುಕ್ತೀವಿ, ಲೋಕ ಯಾತ್ರೆ ನಾವು ಹೆಂಗ್ ಲೀಡ್ ಮಾಡ್ತೀವಿ, ಯೇಸು ಸ್ವಾಮಿ ನಮ್ಮನ್ನು ಇವಾಗ್ಲೂ ಮರ್ತಿಲ್ಲ. ಆತನ ಈ ಲೋಕದಲ್ಲಿದ್ದಾಗ್ಲೂ ಮರ್ತಿಲ್ಲ, ನಮ್ಮನ್ನು ಇವಾಗ್ಲೂ ಸ್ವಾಮಿ ಮರ್ತಿಲ್ಲ. ಅಂದ್ರೆ ಗಮನಿಸಿರಿ, ಮೋಶೆ ಭಾರ ಹೆಂಗಿತ್ತು, ಯೆರೆಮೀಯನ ಭಾರ ಹೆಂಗಿತ್ತು, ಎಸ್ತೇರಳ ಭಾರ ಹೆಂಗಿತ್ತು ಅಲ್ವಾ? ನಾವ್ ಹಿಂಗೆ ಹೇಳ್ಕೊಂಡು ಹೋಗ್ತಾನೆ ಇದೀವಲ್ಲ, ಯೇಸು ಸ್ವಾಮಿ ಭಾರ ಹೆಂಗಿದೆ ನಮಗೋಸ್ಕರವಾಗಿ. ಒಂದು ಆತ್ಮ ನಷ್ಟವಾದರೂ ದೇವರಿಗೆ ಸಂತೋಷವಿಲ್ಲ ಅಲ್ವಾ? ಒಂದು ಆತ್ಮ ದೇವರ ರಾಜ್ಯಕ್ಕೆ ಬಂದ್ರೆ ಅಥವಾ ರಕ್ಷಣೆ ಹೊಂದ್ರೆ ಪರಲೋಕದಲ್ಲಿ ಎಷ್ಟೋ ಸಂತೋಷ. ಹಂಗಂದ್ರೆ ಏನು? ಆ ಒಂದು ಆತ್ಮ ನಷ್ಟವಾಗುತ್ತದೆ ಕಾರಣ ನಾನು ನೀನು ಆಗಿದ್ದೀವಿ ಅನ್ನೋ ಕೆಲವು ಸಾರಿ. ಯಾಕಂದ್ರೆ ನಮ್ಮಿಂದ ಅನೇಕ ಜನಗಳು ದೇವರಿಂದ ದೂರ ಹೋಗ್ತಾರೆ. ನಮ್ಮ ಕೆಟ್ಟ ಗುಣಗಳನ್ನು ನೋಡಿ, ನಮ್ಮ ಕೆಟ್ಟ ಹವ್ಯಾಸಗಳನ್ನು ನೋಡಿ, ನಮ್ಮ ಪಾಪದ ಜೀವಿತವನ್ನು ನೋಡಿ ಅನೇಕರು ದೇವರಿಂದ ದೂರ ಹೋಗ್ತಿರ್ತಾರೆ. ಅದಕ್ಕೆ ಕಾರಣ ನಾನೇ ತಾನೆ. ಒಂದು ವೇಳೆ ನನ್ನಿಂದ ಆದ್ರೆ, ನಿಮ್ಮಿಂದ ಆದ್ರೆ ನೀವೇ ಕಾರಣವಾಗ್ತೀರಿ. ನಾವೇನ್ ಮಾಡ್ಬೇಕು? ಈ ಲೋಕದಲ್ಲಿ ದೇವರು ನಮ್ಮನ್ನ ಬೆಳಕು ಅಂತ ಹೇಳಿದಾರೆ. ಈ ಲೋಕದ ಬೆಳಕು ಇನ್ನೊಬ್ಬರಿಗೆ ಕತ್ಲಲ್ಲಿದ್ದಾರೆ, ಅವ್ರಿಗೆ ನಾವು ಬೆಳಕು ಕೊಡ್ಬೇಕು ಅಂತ. ನಮ್ಮ ಲೈಫೇ ಕತ್ಲಲ್ಲಿದ್ರೆ ಇನ್ನೊಬ್ರು ದೇವರ ಬಳಿಗೆ ಹೇಗೆ ಬರಕ್ ಸಾಧ್ಯವಾಗ್ತದೆ? ಇನ್ನೊಬ್ರು ಚೆನ್ನಾಗಿರ್ಬೇಕು, ಇನ್ನೊಬ್ಬರು ಭಯದಲ್ಲಿರ್ಬೇಕು, ದೇವರ ಭಕ್ತಿಯಲ್ಲಿರ್ಬೇಕು ಅಂತ ನಾವು ಆಸೆ ಪಡ್ಬೇಕು. ಅದಕ್ಕೋಸ್ಕರವಾಗಿ ಪ್ರಯಾಸ ಪಡ್ಬೇಕು. ಯೇಸು ಸ್ವಾಮಿ ಹೇಳ್ತಾನಲ್ವಾ, ನೀವು ಕಣ್ಣೆತ್ತಿ ನೋಡ್ರಿ, ಅಲ್ಲಿ ಬಹಳ ಬೆಳೆ ಇದೆ, ಆದ್ರೆ ಕೊಯ್ಯುವವರು ಕೆಲಸಗಾರರು ಸ್ವಲ್ಪ ಅಂತಕ್ಕಂಥದ್ದು. ಸೊ ನಾವು ಆಗ್ಬೇಕು ತಾನೇ, ಆ ಕೆಲಸ ನಾವು ತಗೋಬೇಕು. ಯಾವಾಗ ತೆಗೆದುಕೊಳ್ತೀವಿ ಅದನ್ನ? ನಮಗೂ ದೇವ್ರ ಜ್ಞಾನ ಕೊಟ್ಟವ್ರೆ, ಇನ್ನೊಬ್ರು ಚೆನ್ನಾಗಿರ್ಬೇಕು, ಇನ್ನೊಬ್ರಿಗೋಸ್ಕರ ಪ್ರೇಯರ್ ಮಾಡ್ಬೇಕು, ಇನ್ನೊಬ್ರಿಗೆ ವಾಕ್ಯ ಹೇಳ್ಬೇಕು, ಇನ್ನೊಬ್ರಿಗೆ ಒಳ್ಳೇದನ್ನ ತಿಳಿಸ್ಬೇಕು. ಇವೆಲ್ಲ ನಮಗೂ ದೇವರಾತ್ಮರು ಹೇಳ್ತಿರ್ತಾರೆ. ನಾವೇನ್ ಮಾಡ್ತೇವೆ? ನೆಗ್ಲೆಕ್ಟ್ ಮಾಡ್ತಿರ್ತೇವೆ. ಈ ನೆಗ್ಲೆಕ್ಟ್ ಯಾಕೆ ಮಾಡ್ತೀವಿ ಅಂದ್ರೆ, ಈ ಸೈತಾನ್ ಅನೇಕರನ್ನೇ ಹಿಂದೆ ಎಳೆದು ಬಿಡ್ತಾನೆ. ಇವತ್ತು ಸಭೆಗಳಲ್ಲಿ ಕೇಳೋರು ಜಾಸ್ತಿ ಇದ್ದಾರೆ, ಮಾಡೋರು ಸ್ವಲ್ಪ ಇದ್ದಾರೆ. ದೇವ್ರ ಕೆಲಸ ಅಷ್ಟೇನೆ, ಕೇಳೋರು ಬಹಳ ಜನ ಇದ್ದಾರೆ, ಬಹಳ ಜನ, ಆದ್ರೆ ಮಾಡೋರು ಸ್ವಲ್ಪ ಜನ ಇದ್ದಾರೆ. ಇನ್ನೊಬ್ರು ಒಳ್ಳೇದಾಗ್ಬೇಕಂತ ಇನ್ಮೇಲಾದ್ರೂ ಬಯಸೋಣ. ನೋಡಿ, ಈ ಅಸೂಯೆ ಅನ್ನುವಂಥ ಮನಸ್ಸು ನಮ್ಮಿಂದ ತೆಗೆದಾಕ್ಬಿಡೋಣ. ಯಾಕಂದ್ರೆ ಅಸೂಯೆ ಅನ್ನುವಂಥದ್ದು ನಮ್ಮನ್ನ ಸುಡುತ್ತೆ ಯಾವಾಗ್ಲೂ ಕೂಡ. ಈ ಜಲಸ್ ಸ್ಪಿರಿಟ್, ನಾವು ಅಭಿವೃದ್ಧಿ ಆಗಲ್ಲ ಆತ್ಮಿಕತೆಯಲ್ಲಿ, ಆಶೀರ್ವಾದ ನಮ್ಮ ಮನೆಗೆ ನಮ್ಮ ಜೀವಿತಕ್ಕೆ ಬೇಗ ಬರಲ್ಲ ಅಸೂಯೆ ಇದ್ರೆ. ಹಾಗೇನೆ ಇನ್ನೊಬ್ಬರು ಸಂತೋಷದಲ್ಲಿ ನಾವು ಬೆರೆತುಕೊಳ್ಳಿಕ್ಕೆ ಆಗೋದಿಲ್ಲ, ಹಾಗೇನೆ ನಾವು ತಗ್ಗಿಸ್ಕೊಳ್ಳುವಂಥ ಜೀವಿತ ಬರೋದಿಲ್ಲ ಅಸೂಯೆ ಇದ್ರೆ. ಬಹಳ ಕೆಟ್ಟ ವಿಚಾರಗಳು ನಾವು ಹೋಗ್ತೀವಿ ಅಸೂಯೆ ಪಟ್ರೆ. ಒಳ್ಳೇದಾಗ್ಬೇಕು ಇನ್ನೊಬ್ಬರಿಗೆ, ಏನ್ರಿ, ಇನ್ನೊಬ್ರಿಗೆ ಒಳ್ಳೇದಾಗ್ಬೇಕು, ಇನ್ನೊಬ್ರಿಗೆ ಒಳ್ಳೇದೇ ಆಗ್ಬೇಕು, ಒಳ್ಳೇದನ್ನ ಬಯಸೋಣ. ಯೇಸು ಸ್ವಾಮಿ ಅಷ್ಟು ಅವಮಾನಗಳು ಬಂದ್ರು ಕೂಡ ಇನ್ನೊಬ್ರು ಒಳ್ಳೇದನ್ನ ಬಯಸಿದಂತ ಒಂದು ಮನಸ್ಸು ಯೇಸು ಸ್ವಾಮಿದು. ಅದಕ್ಕೆ ಪೌಲನು ಸ್ಪಷ್ಟವಾಗಿ ಹೇಳ್ತಾನೆ, ಕ್ರಿಸ್ತ ಯೇಸುವಿನಲ್ಲಿದ್ದಂಥ ಮನಸ್ಸು ನಿಮ್ಮಲ್ಲಿಯೂ ಇರಲಿ ಅಂತೇಳಿ. ನಮ್ಮಲ್ಲಿಯೂ ಕೂಡ ಆ ರೀತಿ ಮನಸ್ಸಿರಬೇಕು, ನಮ್ಮಲ್ಲೂ ಕೂಡ ಆ ರೀತಿ ಆಸೆ ಇರಬೇಕು. ನಾವು ಬೇಸರಗೊಳ್ಳದೆ ಇನ್ನೊಬ್ರಿಗೋಸ್ಕರ ಒಳ್ಳೇದನ್ನ ಬಯಸಿ ಪ್ರೇಯರ್ ಮಾಡಬೇಕು. ನಮ್ಮ ಜೀವಿತ ಕೂಡ ದೇವ್ರಿಗೆ ಒಪ್ಪಿಸ್ಬೇಕು. ಖಂಡಿತ ದೇವರು ಸಹಾಯ ಮಾಡ್ತಾನೆ. ಸಹೋದರ ಸಹೋದರಿಯರೇ, ನಾವು ಇಲ್ಲಿವರೆಗೂ ಕೂಡ ಇನ್ನೊಬ್ಬರನ್ನ ನೋಡಿ ಸಹಿಸಿಕೊಳ್ಳುವಂತ ಮನಸ್ಸು ನಮಗೆ ಆಗಿಲ್ಲ ಅಂದ್ರೆ ಇನ್ನು ಮೇಲೆ ತಿಳ್ಕೊಳ್ಳೋಣ. ಆಶೀರ್ವಾದ ಎಲ್ಲಿ ಸ್ಟಾರ್ಟ್ ಆಗುತ್ತೆ? ಇನ್ನೊಬ್ಬರ ಮೇಲೆ ಅಸೂಯೆ ಪಡದೆ ನಾನು ಇನ್ನೊಬ್ಬರನ್ನ ಪ್ರೀತಿ ಮಾಡಿ ಸರಿಯಾಗಿ ನಡೆದುಕೊಂಡಾಗ ನನ್ನ ಮನೆಗೆ, ನನ್ನ ಜೀವಿತಕ್ಕೆ, ನನ್ನ ಕೆಲಸಕ್ಕೆ ಆಶೀರ್ವಾದ ಸ್ಟಾರ್ಟ್ ಆಗ್ತದೆ. ನೀನು ಎಲ್ಲೇ ಇರು ಸಹೋದರ ಸಹೋದರಿ, ನಿಮ್ಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. ಮರ್ತೋಗ್ಬೇಡ್ರಿ, ನೀವು ನಂಬಿದ ದೇವರು, ನಾವು ನಂಬಿದ ದೇವರು ಖಂಡಿತ ನಿಮ್ ಜೊತೆ ಇದ್ದಾರೆ. ದೇವರು ನಿಮ್ಗೆ ಸಹಾಯ ಮಾಡ್ತಾರೆ. ಆಮೇನ್. ಪ್ರಾರ್ಥನೆ.
ಪರಿಶುದ್ಧನಾದ ದೇವರೇ, ನಿಮಗೆ ಸ್ತೋತ್ರ. ಇವತ್ತು ವಾಕ್ಯವನ್ನ ಕೇಳಿದ್ವಿ ತಂದೆ ಸ್ವಾಮಿ. ಇನ್ನೊಬ್ರಿಗೆ ಒಳ್ಳೆದನ್ನ ಬಯಸ್ಬೇಕನ್ನುವಂಥ ಮನಸ್ಸು ದೇವರೇ ನಮಗಿರ್ಬೇಕು ಅಪ್ಪ. ನಾವು ಅದನ್ನ ಕಲ್ತುಕೊಂಡು ಬೆಳುವಂತೆ ಸಹಾಯ ಮಾಡು. ನಿಮ್ಮ ಕೃಪೆಯಲ್ಲಿ ನಾವು ಭದ್ರವಾಗಿ ಜೀವಿಸಬೇಕು. ಯೇಸು ನಾಮದಲ್ಲಿ ಬೇಡುತ್ತೇವೆ ತಂದೆ, ಆಮೇನ್.